ಕಾಂಗ್ರೆಸ್ನ ಅವಧಿ ಇದೇ ಕೊನೆ, ಇದಾದ ಮೇಲೆ ಜನ್ಮ ಜನ್ಮದಲ್ಲೂ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ಬ್ರಹ್ಮಾಂಡ ಗುರುಜಿ ನರೇಂದ್ರ ಬಾಬು ಶರ್ಮಾ ಅವರು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರಂತೆ. ಯಾವ ಸ್ಫೋಟಕ ಭವಿಷ್ಯ ಅಂದ್ರೆ ರೇ, ಬುರುಡೆ ಭವಿಷ್ಯ ಬಿಡ್ಕೊಂಡು ಓಡಾಡೋರೆಲ್ಲರನ್ನು ಕೂಡ ನೀವು ಪ್ರೋಟೋಕಾಲ್ ತಗೊಂಡು ಹೋಗ್ಬಿಟ್ಟು ಇವರನ್ನು ದೇವಸ್ಥಾನಕ್ಕೆ ಬಿಡ್ತಾ ಇದಾರಲ್ಲ, ಇದೇ ದೊಡ್ಡ ಸಮಸ್ಯೆ ಆಗಿರೋದು. ಹಾಸನಾಂಬೆ ದರ್ಶನ ಪಡೆದು ಬಾಯಿಗೆ ಬಂದಂತೆ ಮಾತನಾಡಿರುವ ಬುರುಡೆ ಸ್ವಾಮೀಜಿ ಏನಂತಂದ್ರೆ ಹೆಸರು ನರೇಂದ್ರ ಶರ್ ಬಾಬು ಶರ್ಮಾ ಅಂತೆ, ಬ್ರಹ್ಮಾಂಡ ಗುರುಜಿ ಅಂತ ಇವ್ರ ಹೆಸರು ಕರೀತಾರಂತೆ. ಹಾಸನಾಂಬೆನೇ ಇರೋದಿಲ್ಲ ಮುಂದಿನ ವರ್ಷ ಅಂತ ಹೇಳ್ಬಿಟ್ಟಿದಾರಂತೆ ಈ ಮನುಷ್ಯ. ಕಳೆದ ಬಾರಿ ಬಂದು ಪ್ರಧಾನ ಮಂತ್ರಿಗಳೇ ಇರೋದಿಲ್ಲ ಮುಂದಿನ ವರ್ಷ ಅಂತ ಹೇಳೋಗಿದ್ ಮನುಷ್ಯ ಆಯ್ತಾ, ಮತ್ತೆ ಇದನ್ನ ಕರ್ಕೊಂಡ್ಬಂದು ಒಳಗ್ ಬಿಡ್ಕೊಂಡಿದ್ದಾರೆ. ಇವ್ರು ಏನೋ ವಿಶೇಷ ಪೂಜೆ ಮಾಡಿ ಕೈಲಿ ಅಂತದ ಇವೆಲ್ಲದೂ ಇಟ್ಕೊಂಡ್ ಬಂದ್ಬಿಟ್ಟು ಸುಮ್ನೆ ಶೋ ಆಫ್ ಕೊಟ್ಕೊಂಡ್ ಕೂತ್ಕೊಳ್ತಾರ್ರಿ. ಇಂಥವ್ರನ್ನೆಲ್ಲ ಒಳಗೆ ಯಾಕೆ ಬಿಡ್ತಾರೋ ಗೊತ್ತಿಲ್ಲ ನನಗೆ. ಆ ಇದು ಕೊನೆಯ ಹಂತ, ಮುಂದಿನ ದಿನಗಳಲ್ಲಿ ಪ್ರಳಯ ಆಗೋಗ್ಬಿಡುತ್ತೆ, ಉತ್ತರ ಭಾರತ ಉತ್ತರ ಕರ್ನಾಟಕ ಭಾಗ ಮುಳುಗೋಗ್ಬಿಡುತ್ತೆ, ಕರ್ನಾಟಕ ಮೂರ್ ಭಾಗ ಆಗುತ್ತೆ, ಭಾರತ ದೇಶ ಎರಡು ಭಾಗ ಆಗ್ಬಿಡುತ್ತೆ. ಇದಕ್ಕೆಲ್ಲ ಮುನ್ಸೂಚನೆ ಆಗಿದೆ. ಇದೇ ಕೊನೆಯ ವಿಶೇಷವಾದ ಸಂದರ್ಭ. ಮುಂದೆ ಆಗುವ ಉಗ್ರ ಸ್ವರೂಪದ ಬಗ್ಗೆ ತಾಯಿ ಸೂಚನೆ ಕೊಟ್ಟಿದ್ದಾಳೆ ಹಾಸನಾಂಬೆ. ಇದೇ ಕೊನೆ, ಮತ್ತೆ ಇರದೇ ಇಲ್ವಂತೆ. ಅಯ್ಯೋ, ಎಲ್ಲ ರಾಜಕೀಯದವರು ಗೊಂದಲದಲ್ಲಿ ಸಿಲುಕಿದ್ದು ಬಹಳಷ್ಟು ಜನ ಕಿತ್ತಾಡ್ತಾರಂತೆ, ಸ್ಥಾನ ಪಲ್ಲಟ ಮಾಡ್ಕೊಳ್ತಾರಂತೆ. ಇಡೀ ಜಗತ್ತಿನ ಇತಿಹಾಸ ಪುಟದಲ್ಲಿ ಕರ್ನಾಟಕ ರಾಜ್ಯ ಕುರ್ಚಿಗಾಗಿ ಬಡ್ದಾಡ್ಕೊಳ್ಳುವರಲ್ಲಿ ಹೆಸರುವಾಸಿ ಹಾಕೋಗ್ಬಿಡುತ್ತಂತೆ. ಸಂಕ್ರಾಂತಿ ಒಳಗಡೆ ಕೇತು ಮತ್ತು ಸೂರ್ಯ ರಾಹು ಜೊತೆಗೆ ಜರುಗಲಿದ್ದು ಬಹಳ ದೊಡ್ಡ ಗಲಾಟೆಗಳು ನಡೆಯುತ್ತೆ. ಇದರ ಜೊತೆಗೆ ಸ್ಥಾನ ಪಲ್ಲಟ, ಪಕ್ಷಪಾತ ಬಿಡಾಕರಿ. ಅದಕ್ಕೆ.
ಮುಖ್ಯಮಂತ್ರಿಗೆ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಆರೋಗ್ಯವನ್ನ ಕ್ಷೀಣಿಸ್ತಕ್ಕಂಥ ಅವಕಾಶ ನೋಡ್ಕೋಬೇಕು. ಮುಂದಿನ ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಅಂತಕ್ಕಂಥ ಅವಕಾಶಗಳಲ್ಲಿ ಇಬ್ಬರಿಗೆ ಅವಕಾಶಗಳಿದೆ. ಅದರಲ್ಲಿ ಬಹಳ ಜನ ಎಳೆದಾಡ್ತಕ್ಕಂಥ ಅವಕಾಶಗಳು ಇದೆ. ಅಕಸ್ಮಾತ್ ಯೋಗ ಈ ವರ್ಷ ನವೆಂಬರ್ ಇಂದ ಸಂಕ್ರಾಂತಿ ಒಳಗೆ ಅಕಸ್ಮಾತ್ ಆಗದೆ ಇದ್ರೆ ಮತ್ತೆ ಹತ್ತು ವರ್ಷದ ನಂತರ ಯೋಗ ಇದೆ ಮುಂದಿನ ಮುಖ್ಯಮಂತ್ರಿಗಳಿಗೆ ಅಂತ ಹೇಳ್ತಾರೆ. ಆ ಮುಂದಿನ ಮುಖ್ಯಮಂತ್ರಿಗಳಿಗೆ ಆ ತರ ಅವಕಾಶ ಬಂದರೆ ಹತ್ತು ವರ್ಷದ ನಂತರ ಕಾಂಗ್ರೆಸ್ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಬೆರಕೆ ಸಂಸಾರ ಅಂತ ಹೇಳುತ್ತೆ. ಅದಕ್ಕೆ ಇದೇ ಕೊನೆ ಕಾಂಗ್ರೆಸ್ ಅವಧಿ, ಇದೇ ಕೊನೆ. ಅಂದ್ರೆ ಈ ಸಲ ಏನ್ ಬರುತ್ತೆ ಇದಾದ್ಮೇಲೆ ಜನ್ಮದಲ್ಲಿ ಕಾಂಗ್ರೆಸ್ ಬರ್ತಕ್ಕಂಥ ಅವಕಾಶ ಇರಲ್ಲ. ಇಡೀ ಸರ್ಕಾರದಲ್ಲಿ ಅಮ್ಮನವರ ಕೃಪಾಶೀರ್ವಾದ ಏನಂದ್ರೆ ಆರೋಗ್ಯ ರಕ್ಷಣೆ ನೋಡ್ಕೋಬೇಕು, ಬಹಳ ಜನ ಜಲಗಂಡಾಂತರಗಳನ್ನು ನೋಡ್ಕೋಬೇಕು. ಏನು ಕರ್ನಾಟಕದ ಉನ್ನತ ಸ್ಥಾನ ಬೆಳಗಾಂ ಅಂತೀವಿ, ಆ ಕಡೆ ಇರ್ತಕ್ಕಂಥ ಘಟಪ್ರಭಾ ಮಲಪ್ರಭಾ ಉಕ್ಕಿ ಹರಿತಾಳೆ. ದಕ್ಷಿಣ ಭಾಗಕ್ಕೂ ಉತ್ತರ ಭಾಗಕ್ಕೂ ಒಂದು ಸೇತುವೆಯನ್ನು ನಿರ್ಮಾಣ ಮಾಡುವಷ್ಟು ಆಳವನ್ನ ಏರ್ಪಡಿಸ್ತಾಳೆ ಭಾರತ ದೇಶ. ಕೃಷ್ಣ, ಗೋದಾವರಿ, ಘಟಪ್ರಭಾ ಎಲ್ಲವೂ ಸೇರಿ ಭಾರತ ದೇಶನ ಎರಡು ಭಾಗ ಮಾಡೋ ತರ ಅಷ್ಟು ನೀರು ತುಂಬತ್ತೆ ಅಂತ ಹೇಳ್ತಾರೆ. ದಕ್ಷಿಣ ಭಾರತ ಬೇರೆ ಅಂತ ಬರೆದಿದೆ. ನಮ್ಮ ಶಿಖರ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಇದ್ದ ತಲೆ ಕನ್ಯಾಕುಮಾರಿಯನ್ನು ಪರಿಪೂರ್ಣ ರಕ್ಷೆ ಇರುತ್ತೆ, ಆದ್ರೆ ಕಾಶ್ಮೀರ್ ತಲೆ ಸಿಗೋದೇ ಇಲ್ಲ. ತಲೆ ಇಲ್ಲದೆ ಇರ್ತಕ್ಕಂಥ ನಾಡಾಗತ್ತೆ, ದೇಶವಾಗತ್ತೆ ಅಂತ ವೀರಬ್ರಹ್ಮ ಆ ಕಾಲದಲ್ಲೇ ಬಂದಿದೆ. ಇವತ್ತು ಹಾಸನಾಂಬೆ ಬಂದಿರ್ತಕ್ಕಂಥದ್ರಲ್ಲಿ ಅಮ್ಮನವರು ಇದೇ ಕೊನೆ ವರ್ಷ. ನೆಕ್ಸ್ಟ್ ವರ್ಷದಿಂದ ಅಮ್ಮನವ್ರ ಸಾನ್ನಿಧ್ಯ ಇಲ್ಲಿ ಇರಲ್ಲ, ಜನ್ಮದಲ್ಲಿ ಬರೆದಿಟ್ಕೊಂಡ್ಬಿಡಿ. ಯಾಕೆಂದ್ರೆ ಹಾಸನಾಂಬೆ ಮತ್ತೆ ತೆಗಿತಾರೋ ಇಲ್ವೋ, ತೆಗಿಯೋ ಅವಕಾಶಗಳು ಬರುತ್ತೋ ಇಲ್ವೋ ಅನ್ನೋ ಮಟ್ಟಿಗೆ ಸಿದ್ದೇಶ್ವರನ ಕೃಪಾಶೀರ್ವಾದ. ಅಂದ್ರೆ ಎಲ್ಲ ಸಿದ್ದೇಶ್ವರ, ಎಲ್ಲೆಲ್ಲಿ ರೇವಣ ಸಿದ್ದೇಶ್ವರ ಇದ್ದಾನೆ, ಹಾಸನಲ್ಲಿ ಸಿದ್ದೇಶ್ವರ ಇದ್ದಾನೆ, ಜೇನ್ಕಲ್ ಸಿದ್ದೇಶ್ವರ ಇದ್ದಾನೆ, ಇವರೆಲ್ಲ ಒಂದು ಪಂಗಡಕ್ಕೆ ಶಿವನ ಶಕ್ತಿ ಒಂದು ಕಡೆ ಸೇರ್ಬಿಡತ್ತೆ ಅಂತ ಹೇಳುತ್ತೆ ಮುಂದಿನ ವಿಶೇಷವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೆರಡರೊಳಗೆ. ಸೊ ಆ ಸಿದ್ದೇಶ್ವರ ಸಾನ್ನಿಧ್ಯ ಅಂದಾಗ ಏಳು ಜನ ಅಕ್ಕ ತಂಗಿರು ಏನ್ ಇಲ್ಲಿ ಬಂದಿರ್ತಕ್ಕಂಥ ಸೇರಿದೆ ಅಂತ ಒಂದು ಘಟಕ್ರಮ ಪರಿವರ್ತನೆ ಆಗೇ ಆಗುತ್ತೆ. ನಿಮ್ಗೆಲ್ಲರಿಗೂ ಈ ವರ್ಷದಿಂದ ಎಲ್ಲರೂ ಹೆಂಗಸರು ಏನಿದ್ದಾರೆ ಖರ್ಚು ಮಾಪೆಲ್ಲ ತುಂಬಾ ಕಮ್ಮಿ ಮಾಡ್ಕೊಳ್ಳಿ. ಮುಂದಿನ ತನಕ ಖರ್ಚುಗಳು ಎಷ್ಟು ಮಟ್ಟಕ್ಕೆ ಬರುತ್ತೆ ಅಂದ್ರೆ ಉನ್ನತ ಸ್ಥಾನಕ್ಕೆ ದುಡ್ಡು ಕಾಸು ಎಲ್ಲ ಇರುತ್ತೆ. ಮಾಧ್ಯಮಗಳು ಎಲ್ಲಿವರೆಗೂ ಒಳ್ಳೇದಿರುತ್ತೋ ಮಾಧ್ಯಮಗಳಲ್ಲೂ ಅಷ್ಟೇ ವಿಶೇಷವಾಗಿರ್ತಕ್ಕಂಥ ಬೆಳವಣಿಗೆನೂ ಬಹಳಷ್ಟು ಚೆನ್ನಾಗುತ್ತೆ. ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ವೈಶಿಷ್ಟ್ಯತೆ ಈ ಹಾಸನಾಂಬೆಯನ್ನ ಇಂಥ ಒಂದು ಕೊನೆಯ ಅವಧಿಯಲ್ಲಿ ನಾವು ದರ್ಶನ ಮಾಡ್ಬಿಟ್ವಲ್ಲ ಅಂತ ಸಂತೋಷ ಪಡ್ತೀವಿ. ನೆಕ್ಸ್ಟ್ ಅವಕಾಶಗಳು ನಮಗಲ್ಲ, ಯಾವ ಜನಕ್ಕೂ ಹಾಸನಾಂಬೆ ದರ್ಶನ ಆಗುವ ಅವಕಾಶಗಳು, ಅಡಚಣೆಗಳು ಎಷ್ಟು ಬರುತ್ತೆ ಅನ್ನೋದು ನೀವೇ ಮುಂದೆ ನೋಡೋದು ಶತಸಿದ್ಧ ಬರೆದಿಟ್ಕೊಳ್ಳಿ. ಸೊ ಇಂಥ ಒಂದು ಅವಕಾಶದಲ್ಲಿ ಸಪ್ತಮಾತೃಕೆಯರ ಕೃಪಾಶೀರ್ವಾದದಲ್ಲಿ ಇವತ್ತು ವನ್ನಿಕುಲ ಕ್ಷತ್ರಿಯ ಆಗಿರ್ತಕ್ಕಂಥ ಏನು ತಿಗಳ್ರ ವಂಶಕ್ಕೆ ಕುಲಗುರುಗಳಾಗಿರ್ತಕ್ಕಂಥ ಬ್ರಹ್ಮಚಾರ್ಯ.